ಗೌರ್ಮೆಂಟ್ ಕೊಡ್ತೈತಿ, ಪೂರ್ತಿ ರಿಫಂಡ್ ಎಲ್ಲ ಗೌರ್ಮೆಂಟ್ ಕೊಡ್ತೈತಿ. ಇದು ಒಂದು ಸ್ಕೀಮ್ ಐತಿ. ಆಮೇಲೆ ಅದಾದ್ರಿಂದ ಆ, ರಾಷ್ಟ್ರೀಯ ಕೃಷಿ ವಿಕಾಸ್ ಯೋಜನಾ. ಇಲ್ಲಿ ಏನ್ ಮಾಡ್ತೀರಿ ನೀವು? ಗಿಡಗಳು ಹಚ್ಚೋದಾತು, ಆಮೇಲೆ ಅದನ್ನ ಬೆಳೆಸೋದಾತು, ಅವೆಲ್ಲ ಮೆಕ್ಯಾನಿಸಮ್ ಏನೇನ್ ರೊಕ್ಕ ಹಾಕ್ತೈತಿ, ಅದ್ರ ಸಬ್ಸಿಡಿ ಕೊಡ್ತೀವಿ. ಎಷ್ಟಂತಂದ್ರೆ ಈಗ ಸಪೋಸ್ ನೀವು ಒಂದ್ ಲಕ್ಷ ರೂಪಾಯಿ ಅಪ್ಲೈ ಮಾಡ್ರಿ, ನಮಗೆ ಒಂದ್ ಲಕ್ಷ ರೂಪಾಯಿ ಸ್ಕೀಮ್ ಬೇಕಂತ ನೀವು ನಿಮ್ ಪೂರ್ತಿ
ಗೊತ್ತಿರೋದಿಲ್ರಿ ಎಲ್ಲರಿಗೂ.
ಈಗ ನಿಮ್ಗೆ ಗೊತ್ತಾಗೋದು ಕನ್ಫ್ಯೂಸ್ ಆಗ್ತೈತಿ.
ಹಾ, ಗೊತ್ತಾಗುದಿಲ್ರಿ.
ಮತ್ತೆ ಹಿಂಗೆ ಬಂದ ಅಡ್ಡಾಡಿ ಹೋಗೋದು ಕಾಯ್ತೈತೆ
ಕಣ್ ಹಾ, ಅದ ರೀ. ಅದ್ರ ಸಲುವಾಗಿ ಎಲ್ಲರಿಗೂ ತೋರ್ಸ್ಬೇಕಂತ ಹೇಳ್ರಿ ಒಂದ್ ವಿಡಿಯೋ ಮಾಡಿ ಎಲ್ಲರಿಗೂ ತೋರ್ಸುವಂತದ್ ಮಾಡತ್ತೀವ್ರಿ.
ಸಪೋಸ್ ನಿಮ್ದು ಬಜೆಟ್ ಐತಿ ಐದು ಲಕ್ಷ ರೂಪಾಯಿ ಸೇವ್ ಮಾಡಕತ್ತೀರಿ, ಐದು ಲಕ್ಷ ರೂಪಾಯಿ ನೀವು ಕೋಳಿ ಫಾರ್ಮ್ ಹಾಕತ್ತೀರಿ. ಸೊ ಅದ್ರ ಮೂವತ್ತೈದು ಪರ್ಸೆಂಟ್ ನಿಮ್ಗೆ ಗೌರ್ಮೆಂಟ್ ಸಬ್ಸಿಡಿ ಕೊಡ್ತೈತಿ.
ಇದು ತೋಟ ನೋಡ್ರಿ, ಪೂರ್ತಿ ಎಲ್ಲ ಲೋಟ್ರಿ ಹೊಡೆದ ಗಿಡ
ಎಲ್ಲ ಟ್ರ್ಯಾಕ್ಟರ್ ಇದ್ರ ಇದನ್ನ ಐತಿ.
ಇದು ನಾಶ ಆಗ್ತಿಲ್ಲ.
ಎಲ್ಲ ನಾಶ ಆಯ್ತ್ರಿ.
ಹಣ್ಣು ಬರ್ದಿಲ್ರಿ ಇವ್ರ. ಗೊಬ್ಬರ ಇಟ್ರು ಗೊಬ್ಬರ ತಾವ್ ಬೆಳಿಲಿಲ್ಲ.
ಇವು ಆಪಲ್ ಏನ್ರಿ?
ಇಲ್ಲ, ಆಪಲ್ ಮಿಕ್ಸ್ ಇದ್ರ
ಇವು ಪೇರು ಗೊಬ್ಬರ ಬರ್ತಾರಲ್ಲ.
ಪೇರು ಅದ್ರ.
ಈಗ ಬೇರೆ ಹಣ್ಣಿನ ಅವು ಆಪಲ್ ಎಲ್ಲ ಹುಡ್ಸಾಕತ್ತೀರ, ಅವ್ರು ನಿಮ್ಗೆ ಬೀಜ ತಗೊಂಡ ಮಾಡಿಫೈ ಮಾಡಿ ಕೊಡ್ತಾರೆ, ಈ ಟೆಂಪರೇಚರ್ ಬೆಳಿಬೇಕಂತ.
ಹಾ ಹಾ
ಹಂಗಿದ್ರೆ ನೋಡ್ಬೇಕ್ರಿ.
ಗಿಡ ತೆಗೆದು.
ಅದೇ ಈಗ ಸಪೋಸ್ ನಿಮಗೆ ಈಗ ಆಪಲ್ ಇಲ್ಲಿ ಬೆಳೆಯಂಗಿಲ್ಲ, ಯಾಕಂದ್ರೆ ತಂಪು ಬೇಕು.
ಹಾ
ಆಪಲ್ ನಾವು ಹೆಂಗ ಚೇಂಜ್ ಮಾಡ್ತಾರೆ, ಮಾಡಿಫೈ ಜೀನ್ ಮಾಡಿಫೈ ಮಾಡ್ತಾರೆ, ಅದ್ರ ಒಳಗಿನ ಗುಣಗಳು ಚೇಂಜ್ ಮಾಡ್ತಾರೆ, ಎಲ್ಲಿ ಇಲ್ಲಿ ಬೆಳಿಬೇಕಂತ.
ಹಾ ಹಾ
ಸೊ ಇವು ಹಣ್ಣುಗಳನ್ನ ಅವ್ರು ಹಂಗ್ ಮಾಡ್ಕೊಡ್ಬೋದು.
ಅದ್ರ ಮಾಡಿ ಬಿಡ್ಬೋದ್ರಿ. ಹೆಂಗೈತ್ರಿ, ಈಗ ಒಂದ್ರ ಬಿದ್ರ ನಾವ ಈಗ ಇನ್ನೊಂದ್ ಮಾಡಾಕ್ ಹೋಗಿ ಅದ್ರ ಬಿದ್ದು ಅಂದ್ರ ಲಾಸ್ ಆಯ್ತ್ರಿ ನಮ್ಗರಿ.
ಈಗ ಎರಡೂವರೆ ಎರಡೂವರೆ ಚಕ್ರ ಆಯ್ತು ಅವ್ರಿಗೆ ಅಲ್ಲಿ ನುಕ್ಸಾನ್ ಆತ್ರಿ ಈಗ ಅವ್ರ ಪೂರ್ತಿ.
ಅದು ನೋಡ್ಬೇಕಾಕೈತ್ರಿ ನಾವ್.
ಎಷ್ಟು ವರ್ಷ ಆದ್ರಿ ಅಜ್ಜ ನೀವು ಇಲ್ಲಿ ಇರಾಕತ್ತಿ?
ಯಾರ್ರಿ?
ನೀವು ರೀ?
ನಾ ನೋಡಪ್ಪ, ನನ್ನ ವಯಸ್ಸು ಅರವತ್ತೈದು ಆತು.
ಹಾ ರೀ.
ನಾನು ಬುದ್ಧಿ ಬಂದಾಗಿಂದ ಇಷ್ಟು ಇದ್ದೇ ನಾ ತಿಳ್ಕೊಲ್ಲ. ಹಾಂ, ಹತ್ತು ಹತ್ತು ವರ್ಷ ತಿಳ್ಕೊಲ್ಲ.
ಬರ್ತೀರಿ?
ಹೋಗಿ ಬರ್ರಿ.
ಹಾ, ಸರಿ.
ಬಾಯ್ ಮಾಡ್ರೋ. ಬಾಯ್.